Tappugalella Pariharisuva ನಮ್ಮಪ್ಪನಲ್ಲವೇ ನೀನು, Tappugalella Pariharisuva ಮಪ್ಪನಲ್ಲವೇ ನೀನು. ಒಪ್ಪಿದ ಬಳಿಕ ಅವಗುಣವೆಣಿಸದೆ ತಿಮ್ಮಪ್ಪ ಸಲಹೋ ನೀನು. Tappugalella Pariharisuva ನಮ್ಮಪ್ಪನಲ್ಲವೇ ನೀನು. ಒಪ್ಪಿದ ಬಳಿಕ ಅವಗುಣವೆಣಿಸದೆ ತಿಮ್ಮಪ್ಪ ಸಲಹೋ ನೀನು. Tappugalella Pariharisuva ನಮ್ಮಪ್ಪನಲ್ಲವೇ ನೀನು. ಬೆಳಗಿನ ಜಾವದಿ ಹರಿ ನಿಮ್ಮ ಸ್ಮರಣೆಯ ಹಲುಬಿಕೊಳ್ಳದ ತಪ್ಪು, ಮಲಮೂತ್ರ ವಿಸರ್ಜನೆ ಮೃತ್ತಿಕೆಯಲ್ಲಿ ನಾ ಮಲಿನವ ತೊಳೆಯದ ತಪ್ಪು, ತುಳಸಿ ಗೋವೃಂದಾವನ ಸೇವೆಗೆ ಆಲಸ್ಯವ ಮಾಡಿದ ತಪ್ಪು, ನಳಿನ ಸಕೋದೆಯ ಕರ್ಗವ ನೀಡದ ಕಲಿವ್ಯಾಸಂಗದ ತಪ್ಪು. Tappugalella Pariharisuva ನಮ್ಮಪ್ಪನಲ್ಲವೇ ನೀನು, ನಮ್ಮಪ್ಪನಲ್ಲವೇ ನೀನು. ಅನುದಿನ ವೃತ ನೇಮಗಳನ್ನು ಮಾಡದ ತನುವಂಚನೆಯ ತಪ್ಪು, ಕ್ಷಣಲವ ಹರಿಗುಣ ನಿಜಿಜ್ಞಾಸಿಲ್ಲದ ಮನವಂಚನೆಯ ತಪ್ಪು, ಮುನಿಸುರ ಭೂಸುರರಾರಾಧಿಸದ ಧನವಂಚನೆಯ ತಪ್ಪು, ವನಜಾಕ್ಷನೆ ನಿನ್ನ ಪಾದ ವಿಮುಖ ದುರ್ಜನ ಸಂಸರ್ಗದ ತಪ್ಪು. Tappugalella Pariharisuva ನಮ್ಮಪ್ಪನಲ್ಲವೇ ನೀನು, ನಮ್ಮಪ್ಪನಲ್ಲವೇ ನೀನು. ಕಣ್ಣಿಲಿ ಕೃಷ್ಣಾಕೃತಿ ನೋಡದೆ ಪರಹೆಣ್ಣಿನ ನೋಡುವ ತಪ್ಪು, ನಿನ್ನ ಕಥಾಮೃತ ಕೇಳದೆ ಹರಟೆಯ ಮನ್ನಿಸುವ ಕಿವಿ ತಪ್ಪು, ಅನ್ನವ ನಿನಗರ್ಪಿಸದ ಜ್ಞಾನದಿ ಉಣ್ಣುವ ನಾಲಿಗೆ ತಪ್ಪು, ಚಿನ್ಮಯ ಚರಣಕ್ಕೆರಗದೆ ಇಹ ಉನ್ಮತ್ತರ ನಮಿಸುವ ಶಿರ ತಪ್ಪು. Tappugalella Pariharisuva ನಮ್ಮಪ್ಪನಲ್ಲವೇ ನೀನು, ನಮ್ಮಪ್ಪನಲ್ಲವೇ ನೀನು. ಆನಂದದಿ ಸತ್ಕೀರ್ತನೆ ಮಾಡದ ಹೀನ ವಿವಾದದ ಬಾಯ್ ತಪ್ಪು, ಶ್ರೀನಾಥಾರ್ಚನೆ ಅಲ್ಲದೆ ನಾನಾ ಊಳಿಗ ಮಾಡುವ ಕರ ತಪ್ಪು, ಶ್ರೀ ನಿರ್ಮಾಲ್ಯದಿ ವಿರಹಿತ ಸುರಭಿಯ ಗ್ರಾಣಿಪನಾಸಿರ ತಪ್ಪು, ಶ್ರೀನಾರಾಯಣ ಯಾತ್ರೆಯ ಮಾಡದ ನಾನಾಟನ ಪಾದದ ತಪ್ಪು, ಯಜ್ಞಾತ್ಮಗೆ ಯಜ್ಞರ್ಪಿಸದೆ ಕಾಮಾಗ್ನಿಯೊಳರಳುವ ತನು ತಪ್ಪು, ಅಜ್ಞಾನ ಜ್ಞಾನದಿ ಕ್ಷಣಲವ ಶತವ್ಯಗ್ಗಳ ಅಗಗಳಿಸುವ ಮನಸ್ಸಿನ ತಪ್ಪು, ಯಜ್ಞದಿ ಕರ್ಮವ ಶೌಚವ ಜರಿದು ಸಮಗ್ರ ಗೃಹದ ಕೃತಿ ತಪ್ಪು. ಯಜ್ಞೇಶ್ವರ ಪ್ರಸನ್ನ ವೆಂಕಟ ಕೃಷ್ಣನ ನಾಮಾಗ್ನಿಗೆ ಭವತೃಣ ತಪ್ಪು. Tappugalella Pariharisuva ನಮ್ಮಪ್ಪನಲ್ಲವೇ ನೀನು. Tappugalella Pariharisuva ನಮ್ಮಪ್ಪನಲ್ಲವೇ ನೀನು. ಒಪ್ಪಿದ ಬಳಿಕ ಅವಗುಣವೆಣಿಸಿದೆ ತಿಮ್ಮಪ್ಪ ಸಲಹೋ ನೀನು.